S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಜೋಳ ಖರೀದಿಗೆ ಇನ್ನೂ 6 ದಿನ ಬಾಕಿ, ರೈತರಲ್ಲಿ ಆತಂಕ. ಅಧಿಕಾರ ಮುಖ್ಯವಲ್ಲ, ಅಧಿಕಾರದಲ್ಲಿದ್ದಾಗ ಮಾಡುವ ಕೆಲಸಗಳು ಶಾಶ್ವತ. ಆರ್ ಬಸನಗೌಡ ತುರ್ವಿಹಾಳ್. ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಅಧ್ಯಕ್ಷರಾಗಿ ಶಕುಂತಲಾ ಪಾಟೀಲ್, ಕಾರ್ಯದರ್ಶಿಯಾಗಿ ವರಲಕ್ಷ್ಮಿ ಆಯ್ಕೆ. ಸ್ವಾಮಿನಾಥನ್ ವರದಿ ಜಾರಿಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ಒತ್ತಾಯ. ಯೋಗದಿಂದ ಮಾನಸಿಕ ದೈಹಿಕ ಶಕ್ತಿ ವೃದ್ಧಿ, ತಿಪ್ಪಣ್ಣ ನೈನಾಪುರ್.
ವಾರ್ತೆಗಳ ವಿವರ. ಜೋಳ ಖರೀದಿ ಕೇಂದ್ರಗಳಲ್ಲಿ ಹಿಂಗಾರು ಹಂಗಾಮು ಹೈಬ್ರಿಡ್ ಜೋಳ ಖರೀದಿಗೆ ಜೂನ್ 30 ಕೊನೆಯ ದಿನ ನಿಗದಿಪಡಿಸಿದ್ದು, ಇನ್ನೂ 6 ದಿನ ಮಾತ್ರ ಬಾಕಿ ಇರುವುದರಿಂದ ರೈತರಲ್ಲಿ ಆತಂಕ ಮನೆ ಮಾಡಿದೆ.
ಜೂನ್ 10ರಿಂದ ಆರಂಭವಾದ ಖರೀದಿ ಪ್ರಕ್ರಿಯೆ ಸರ್ವರ್ ಡೌನ್, ಸಿಡಬ್ಲ್ಯೂಸಿ ಗೋದಾಮು ಸಿಬ್ಬಂದಿಯ ದ್ವಂದ್ವ ನಿಲುವಿನಿಂದ ಉಂಟಾದ ಗೊಂದಲ, ಮಳೆ ಸೇರಿ ಇನ್ನಿತರೆ ತಾಂತ್ರಿಕ ಕಾರಣಗಳಿಂದಾಗಿ ಪ್ರಾರಂಭದಲ್ಲಿ ವಿಳಂಬವಾಗಿತ್ತು. ತದನಂತರ ವೇಗ ಪಡೆದುಕೊಂಡರೂ ಜೂನ್ 30ರ ಒಳಗಾಗಿ ಖರೀದಿ ಪ್ರಕ್ರಿಯೆ ಪೂರ್ಣಗೊಳ್ಳುವ ಸಾಧ್ಯತೆ ಕಡಿಮೆ ಎಂದು ಹೇಳಲಾಗುತ್ತಿದೆ. ಖರೀದಿ ನಂತರ ಹಲವರು ಬಯೋಮೆಟ್ರಿಕ್ ಆನ್ಲೈನ್ನಲ್ಲಿ ಹೆಬ್ಬೆಟ್ಟು ಗುರುತು ಹಾಕಿದ್ದರೆ, ಇನ್ನು ಹಲವು ರೈತರು ಬಯೋಮೆಟ್ರಿಕ್ ಬಾಕಿ ಉಳಿದುಕೊಂಡಿದೆ ಎಂದು ತಿಳಿದುಬಂದಿದೆ. ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಲ್ಲಿ ಖರೀದಿ ಪ್ರಕ್ರಿಯೆ ನಡೆಯುತ್ತಿದ್ದು, ನಿಗದಿತ ಸಮಯದೊಳಗೆ ಮುಗಿಯುವ ಸಾಧ್ಯತೆ ಕಡಿಮೆ ಎನ್ನಲಾಗುತ್ತಿದೆ. ನೋಂದಣಿ ಮಾಡಿಕೊಂಡು ಸರದಿಯಲ್ಲಿರುವ ರೈತರು ತಮ್ಮ ಜೋಳ ಖರೀದಿಯಾಗಿ ಬಯೋಮೆಟ್ರಿಕ್ ಆಗುತ್ತದೆಯೋ ಇಲ್ಲವೋ ಎನ್ನುವ ಅನುಮಾನದಲ್ಲಿದ್ದಾರೆ. ಮಳೆ, ತಾಂತ್ರಿಕ ಕಾರಣಗಳಿಂದ ಖರೀದಿ ಪ್ರಕ್ರಿಯೆಯಲ್ಲಿ ವಿಳಂಬವಾಗಿರುವುದರಿಂದ ರೈತರಿಗೆ ಸಮಸ್ಯೆಯಾಗಿದೆ. ಹಾಗಾಗಿ ಜುಲೈ 10ರವರೆಗೆ ದಿನಾಂಕ ವಿಸ್ತರಿಸಿದರೆ ರೈತರಿಗೆ ಅನುಕೂಲವಾಗಲಿದೆ. ಇಲ್ಲದೆ ಹೋದರೆ ಒಂದಿಷ್ಟು ರೈತರ ಜೋಳ ಖರೀದಿ ಪ್ರಕ್ರಿಯೆಯಿಂದ ಹೊರಗುಳಿಯುವುದರಲ್ಲಿ ಅನುಮಾನವಿಲ್ಲ. ಹಾಗಾಗಿ ದಿನಾಂಕ ವಿಸ್ತರಿಸಬೇಕೆಂದು ರೈತರ ಒತ್ತಾಯವಾಗಿದೆ.
ಶಾಸಕರಾದ ಆರ್ ಬಸವನಗೌಡ ತುರ್ವಿಹಾಳ್ ಅವರಿಂದ ತುರ್ವಿಹಾಳ್ ಮತ್ತು ಬಸವಣ್ಣ ಕ್ಯಾಂಪ್, ರಾಘವೇಂದ್ರ ಕ್ಯಾಂಪ್ ಹಾಗೂ ಅರಳಳ್ಳಿ ಗ್ರಾಮಗಳ ಶಾಲೆಯ ಹೆಚ್ಚುವರಿ ಕೊಠಡಿಗಳ ಮತ್ತು ಬಸ್ ಶೆಲ್ಟರ್ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಇಂದು ನೆರವೇರಿಸಿದರು.
ಮಂಗಳವಾರ ಮಸ್ಕಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ತುರ್ವಿಹಾಳ್ ಗ್ರಾಮದಲ್ಲಿ ಕೆಕೆಆರ್ಡಿಬಿಯ ಅನುದಾನದ ಯೋಜನೆಯಲ್ಲಿ 42 ಲಕ್ಷ ವೆಚ್ಚದಲ್ಲಿ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೆಚ್ಚುವರಿ ಕೊಠಡಿಗಳ ಉದ್ಘಾಟನೆ ಹಾಗೂ 28 ಲಕ್ಷದ ವೆಚ್ಚದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆಗೆ ಹೆಚ್ಚುವರಿ ಕಟ್ಟಡಗಳು, 28 ಲಕ್ಷ ವೆಚ್ಚದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕೋಟೆ ಶಾಲೆಗೆ ಹೆಚ್ಚುವರಿ ಕೊಠಡಿಗಳು ಹಾಗೂ ಬಸವಣ್ಣ ಕ್ಯಾಂಪಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ 28 ಲಕ್ಷ ವೆಚ್ಚದಲ್ಲಿ ಹೆಚ್ಚುವರಿ ಕಟ್ಟಡಗಳು, ರಾಘವೇಂದ್ರ ಕ್ಯಾಂಪಿನಲ್ಲಿ 28 ಲಕ್ಷ ವೆಚ್ಚದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೆಚ್ಚುವರಿ ಕಟ್ಟಡಗಳು ಮತ್ತು 15 ಲಕ್ಷ ವೆಚ್ಚದಲ್ಲಿ ಬಸ್ ಶೆಲ್ಟರ್ ಕಟ್ಟಡ ಉದ್ಘಾಟನೆ ಹಾಗೂ ಅರಳಳ್ಳಿ ಗ್ರಾಮದಲ್ಲಿ 56 ಲಕ್ಷ ವೆಚ್ಚದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ರಾಜ್ಯ ಸರ್ಕಾರವು ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ, ಅದರಲ್ಲೂ ಶೈಕ್ಷಣಿಕ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಹಲವು ಕಾರ್ಯಯೋಜನೆಗಳನ್ನು ರೂಪಿಸಿದ್ದು, ಅದರ ಅನ್ವಯ ಹೆಚ್ಚುವರಿ ಕೊಠಡಿಗಳ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ಮಾಡಲಾಯಿತು. ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ರೂಪಿಸಿಕೊಂಡ ಮಸ್ಕಿ ಕ್ಷೇತ್ರದ ಶಾಸಕ ಆರ್. ಬಸನಗೌಡ ತುರ್ವಿಹಾಳ್ ಸದಾ ಜನರ ಸಂಪರ್ಕದ ಜೊತೆಗೆ ದಿನನಿತ್ಯವೂ ಒಂದಲ್ಲ ಒಂದು ರೀತಿಯ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಸರ್ಕಾರದ ವಿವಿಧ ಯೋಜನೆಗಳನ್ನು ಮಸ್ಕಿ ಕ್ಷೇತ್ರಕ್ಕೆ ಸಲ್ಲಿಸಿ ಅನುಷ್ಠಾನಗೊಳಿಸುತ್ತಿರುವುದು ಶ್ಲಾಘನೀಯ ಕಾರ್ಯವಾಗಿದೆ. ಈ ಎಲ್ಲ ವಿವಿಧ ಕಾಮಗಾರಿಗಳನ್ನು ಮತ್ತು ನೂತನ ಕೊಠಡಿಗಳನ್ನು ಕ್ಯಾಶುಟೆಕ್ ವತಿಯಿಂದ ನಿರ್ಮಿಸಿದ್ದು ಮತ್ತು ಹೊಸ ಕೊಠಡಿಗಳನ್ನು ನಿರ್ಮಿಸುತ್ತಿದ್ದು, ನಿಗದಿತ ಅವಧಿಯಲ್ಲಿ ಗುಣಮಟ್ಟದ ಕಾಮಗಾರಿ ನಡೆಸಬೇಕೆಂದು ಅಧಿಕಾರಿಗೆ ತಿಳಿಸಿದರು. ಇನ್ನು ಈ ವೇಳೆ ಶಾಲೆಯ ಮಕ್ಕಳ ಜೊತೆಗೆ ಸರದಿ ಸಾಲಿನಲ್ಲಿ ಕುಳಿತು ಊಟ ಮಾಡಿ ಊಟದ ಗುಣಮಟ್ಟದ ರುಚಿಯ ಪರೀಕ್ಷಿಸಿ ಅನ್ನ ಸಾಂಬಾರು ಮೊಟ್ಟೆ ಸವಿದು ಅಡುಗೆ ಚೆನ್ನಾಗಿದೆ, ಇದೇ ರೀತಿಯಲ್ಲಿ ಮುಂದೆಯೂ ಕೂಡ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮುಂದುವರಿಸಿ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡ ಹಾಗೂ ಕೆಪಿಸಿಸಿ ಸದಸ್ಯ ನಲ್ಲ ವೆಂಕಟೇಶ್ವರರಾವ್, ಕಾಂಗ್ರೆಸ್ ಮುಖಂಡ ಸಿದ್ದನಗೌಡ ಮಲ್ಲಾಪುರ್ ವಿರುಪಾಪುರ, ಪಿಡಿಒ ಪೂರ್ಣಿಮಾ, ಕ್ಯಾಶುಟೆಕ್ ಅಧಿಕಾರಿಗಳಾದ ಕೌಸರ್, ಅಫ್ಸರ್ ಪಾಷಾ, ಮುಖ್ಯ ಗುರುಗಳಾದ ಲಿಂಗರಾಜು, ಬಸವರಾಜ್ ಬಿಳೇಕಲ್, ಎಸ್ಡಿಎಂಸಿ ಅಧ್ಯಕ್ಷ ಯಲ್ಲಪ್ಪ ಕಾರಟಗಿ, ಗ್ರಾಮದ ಹಿರಿಯರಾದ ಕುರುಡಪ್ಪ ಅರಗಿ, ಸಣ್ಣ ಮಲ್ಲಪ್ಪ ಅಮರಾಪುರ್, ನಿಂಗಪ್ಪ ಅರಗಿ, ಆದಪ್ಪ ಬಡಿಗೇರ್, ಪಂಪಯ್ಯ ಸ್ವಾಮಿ, ಹನುಮಂತ ಬಡಿಗೇರ್, ಶಿವರಾಜ್ ಅರಗಿ, ಪಂಪಪತಿ ಕಾರಟಗಿ, ಆದೇಶ್ ಕಲ್ಲೂರ್, ಈರಪ್ಪ ಸೂಳಿಭಾವಿ, ಶಿವಾನಂದ ಮಡಿವಾಳ್, ಮುದುಕಪ್ಪ ಸೂಳಿಭಾವಿ, ದೇವರಾಜ್ ಕಪ್ಗಲ್ ವಿರುಪಾಪುರ, ಗ್ರಾಮ ಪಂಚಾಯತ್ ಸದಸ್ಯರಾದ ಮಲ್ಲಾರೆಡ್ಡಿ ವಿಟ್ಲಾಪುರ, ಬಸಪ್ಪ ಕಡಬೂರ್, ಪಂಪಪತಿ ಸ್ವಾಮಿ ಮುಳ್ಳೂರು ಸೇರಿದಂತೆ ಆಶಾ ಕಾರ್ಯಕರ್ತೆಯರು, ಗ್ರಾಮಸ್ಥರು, ವೈದ್ಯಾಧಿಕಾರಿಗಳು, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಇದ್ದರು.
ಪಟ್ಟಣ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ವಿವಿಧ ಶಾಲೆಗಳ KKRDB ಇಂದ ಕೊಟ್ಟಿರ್ತಕ್ಕಂಥ ಸ್ಕೂಲ್ಗಳನ್ನು ಇವತ್ತು ಎಲ್ಲರೂ ಸೇರಿ ಇವತ್ತು ನಮ್ಮ ಪಕ್ಷದ ಮುಖಂಡರು, ಹಿರಿಯರು ಹಾಗೂ ಅಧ್ಯಕ್ಷರು, ಎಲ್ಲ ಸದಸ್ಯರು, ಭಾಳಷ್ಟು ಜನ ಇವತ್ತೆಲ್ಲರೂ ಸೇರಿಕೊಂಡು ಇವತ್ತು ಏನು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಇವತ್ತೇನು ನಮ್ಮ ಭಾಳಷ್ಟು HKDP ಅನುದಾನವನ್ನು ಇವತ್ತು ಶಿಕ್ಷಣಕ್ಕೆ ಕೊಡುವಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತು 4-5 ಕಡೆ ಇವತ್ತು ತುರುವಿಹಾಳದಲ್ಲಿ ಇವತ್ತು ಬಸವಣ್ಣ ಕ್ಯಾಂಪು, ರಾಘವೇಂದ್ರ ಕ್ಯಾಂಪು ಮತ್ತು ಹಳ್ಳಹಳ್ಳಿ ಇಷ್ಟು ಗ್ರಾಮಗಳಲ್ಲಿರ್ತಕ್ಕಂಥ ಸ್ಕೂಲ್ಗಳ ಬಿಲ್ಡಿಂಗನ್ನು ಇವತ್ತು ನಾನು ಎಲ್ಲರ ಮುಖಾಂತರ ಉದ್ಘಾಟನೆಯನ್ನು ಮಾಡಿ ಇವತ್ತು ಈ ಕಾಮಗಾರಿಗಳನ್ನು ಕ್ಯಾಸಿಟೆಕ್ನ ಇಲಾಖೆಯ ಅಧಿಕಾರಿಗಳು ಬಹಳಷ್ಟು ಮೆಚ್ಚುಗೆಯನ್ನು ಪಡಿಸುವ ರೀತಿಯಲ್ಲಿ ಇವತ್ತು ಕಾಮಗಾರಿಗಳನ್ನು ಕಟ್ಟಿದ್ದಾರೆ. ಇವತ್ತು ಮಕ್ಕಳಿಗೆ ಸುರಕ್ಷಿತವಾಗಿರ್ತಕ್ಕಂಥ ಕಟ್ಟಡಗಳನ್ನು ಇವತ್ತು ನಿರ್ಮಾಣವನ್ನು ಮಾಡಿ ಕೊಟ್ಟಿದ್ದಾರೆ. ಅವರು ಕೂಡ ನಾವು ಅಭಿನಂದನೆ ಹೇಳ್ತೀವಿ. ಯಾಕಂತ ಹೇಳಿದ್ರೆ ಯಾವುದೋ ಕಾಮಗಾರಿಗಳನ್ನು ತೆಗೆದುಕೊಂಡು ಇವತ್ತು ಗುತ್ತಿಗೆದಾರರು ಸರಿಯಾದ ರೀತಿಯನ್ನು ಕಟ್ಟಲಾರದೆ 1-2 ವರ್ಷದಲ್ಲಿ ಇವತ್ತು ಹಾಳಾಗ್ತಕ್ಕಂಥದ್ದನ್ನು ನಾನು ಭಾಳಷ್ಟು ಕಡೆ ಕಂಡಿದ್ದೀನಿ. ಆದರೆ ಈ ಒಂದು ಇಲಾಖೆಯ ಭಾಳಷ್ಟು ಒಳ್ಳೆಯ ಬಿಲ್ಡಿಂಗ್ಗಳನ್ನು ಕಟ್ಟುವಂಥ ಕೆಲಸ ಇವತ್ತು ಯಾವ ಬಿಲ್ಡಿಂಗನ್ನು ಕೊಟ್ಟರೆ ಮಾಡ್ತಾರೆ. ಹಾಗಾಗಿ ಬಸ್ ಸೆಂಟ್ರ್ ಕೂಡ ಅವರಿಗೆ ಕೊಟ್ಟಿದ್ದೇವೆ. ಇವತ್ತು ಆ ಸೆಂಟ್ರ್ ಕೂಡ ಇವತ್ತು ಉದ್ಘಾಟನೆ ಆಗಿದೆ. ಇನ್ನಿತರ ಕಾಮಗಾರಿಗಳು ಕೂಡ ಇವತ್ತು ನನ್ನ ಕ್ಷೇತ್ರದಲ್ಲಿ ಕನಿಷ್ಠ ಒಂದು 100ಕ್ಕೂ ಹೆಚ್ಚು ಸ್ಕೂಲ್ಗಳನ್ನು ನಾನು ಉದ್ಘಾಟನೆ ಮಾಡಬೇಕಾಗಿದೆ. ಅದನ್ನು ಇವತ್ತು ನಾವು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಇವತ್ತು ಈ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ರಿ ಅನ್ನುವಂಥ ಮಾತನ್ನು ಈಗಾಗಲೇ ನಿನ್ನೆ ದಿನ ನಮ್ಮ ಅಧ್ಯಕ್ಷರಿಗೆ ಅಜಯ್ ಸಿಂಗ್ ಅವರಿಗೆ ಉಳಿದಿರ್ತಕ್ಕಂಥ ಎಲ್ಲ ಮಂತ್ರಿಗಳಿಗೂ ಕೂಡ ಇವತ್ತು ಹೇಳಿರ್ತಕ್ಕಂಥದ್ದನ್ನು ನಾವು ಕೇಳಿದ್ದೀವಿ. ಹಾಗಾಗಿ ಶಿಕ್ಷಣ ಉತ್ತಮಗೊಳ್ಳಬೇಕು. ಮಕ್ಕಳಿಗೆ ಇವತ್ತು ಶಿಕ್ಷಕರಲ್ಲಿ ಹೇಳೋದಿಷ್ಟೇ, ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡುವಂಥ ರೀತಿಯಲ್ಲಿ ಇವತ್ತು ನಮ್ಮ ಈ ಬಾರಿ ಪರ್ಸೆಂಟೇಜ್ ಇವತ್ತು ಕಡಿಮೆ ಆಗಿದೆ. ಅದನ್ನು ಮೇಲಕ್ಕೆತ್ತುವಂಥ ರೀತಿಯಲ್ಲಿ ಇವತ್ತು ಶಿಕ್ಷಣವನ್ನು ಕೊಡಬೇಕಾಗಿದೆ. ಇವತ್ತು ಸರ್ಕಾರ ಎಲ್ಲ ಸವಲತ್ತುಗಳನ್ನು ಕೊಟ್ಟಾಗ ಕೂಡ ಇವತ್ತು ಶಿಕ್ಷಕರ ಈ ಭಾಗದಲ್ಲಿರ್ತಕ್ಕಂಥ ಹಲವಾರು ಶಿಕ್ಷಕರು ಇವತ್ತು ಈಗಾಗಲೇ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಹೋಗಿರೋದು ಭಾಳಷ್ಟು 20 ವರ್ಷಗಳ ಕಾಲ.
ರಾಯಚೂರು ಜಿಲ್ಲಾ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ 7ನೇ ಜಿಲ್ಲಾ ಸಮ್ಮೇಳನ ದೇವದುರ್ಗದಲ್ಲಿ ಇಂದು ನಡೆಯಿತು. ಸಮ್ಮೇಳನ 19 ಜನರ ಜಿಲ್ಲಾ ಸಮಿತಿಯನ್ನು ಆಯ್ಕೆ ಮಾಡಿದ್ದು, ಅಧ್ಯಕ್ಷರಾಗಿ ಶಕುಂತಲಾ ಪಾಟೀಲ್, ಕಾರ್ಯದರ್ಶಿಯಾಗಿ ವರಲಕ್ಷ್ಮಿ, ಖಜಾಂಚಿಯಾಗಿ ಶೆಹರಾ ಖಾನ್ ಅವರನ್ನು ಸಮ್ಮೇಳನ ಆಯ್ಕೆ ಮಾಡಿದೆ.
ಇಂದು ಮಂಗಳವಾರ ದೇವದುರ್ಗದಲ್ಲಿ ನಡೆದ ಸಮ್ಮೇಳನದಲ್ಲಿ ರಾಯಚೂರು, ದೇವದುರ್ಗ, ಸಿಂಧನೂರು, ಲಿಂಗಸುಗೂರು ಸೇರಿದಂತೆ ಎಲ್ಲ ತಾಲೂಕುಗಳಿಂದ ಪ್ರತಿನಿಧಿಗಳು ಭಾಗವಹಿಸಿ 3 ವರ್ಷಗಳಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮ ಹಾಗೂ ಸಂಘಟನೆಯ ಕುರಿತು ಲಿಖಿತ ಕರಡು ವರದಿಯನ್ನು ವರಲಕ್ಷ್ಮಿ ಮಂಡಿಸಿದರು. ವರದಿಯ ಕುರಿತು ಪ್ರತಿನಿಧಿಗಳು ವಿಮರ್ಶೆ, ಸ್ವವಿಮರ್ಶೆ ಮಾಡಿ ಮಾತನಾಡಿದರು. ಮಾರ್ಗದರ್ಶಕರಾಗಿ ರಾಜ್ಯ ಅಧ್ಯಕ್ಷರಾದ ಮೀನಾಕ್ಷಿ ಬಾಳಿ, ಕಾರ್ಯದರ್ಶಿ ದೇವಿ, ಅತಿಥಿಗಳಾಗಿ ಕೆ ನೀಲಾ ಸಮ್ಮೇಳನದಲ್ಲಿ ಭಾಗವಹಿಸಿ ಇವತ್ತಿನ ದಿನಗಳಲ್ಲಿ ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ತಡೆಗಟ್ಟಲು ಹಾಗೂ ಸಂಘಟನೆ ವಿಸ್ತರಣೆ ಹೆಚ್ಚು ಗಮನ ಹರಿಸಲು ಮಾರ್ಗದರ್ಶನ ಮಾಡಿದರು. ಸಿಐಟಿಯುದಿಂದ ಎಚ್ ಪದ್ಮಾ ಹಾಗೂ ಕೆಪಿಆರ್ಎಸ್ ನರಸಣ್ಣ ನಾಯಕ್ ಸಮ್ಮೇಳನಕ್ಕೆ ಶುಭ ಕೋರಿ ಮಾತನಾಡಿದರು. ಸಮ್ಮೇಳನ ಪೂರ್ವದಲ್ಲಿ ಸಂಘಟನೆ ಧ್ವಜಾರೋಹಣವನ್ನು ಶಕುಂತಲಾ ಪಾಟೀಲ್ ನೆರವೇರಿಸಿದರು. ಸಮ್ಮೇಳನದಲ್ಲಿ 80ಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸಿದ್ದರು. ಸಮ್ಮೇಳನದಲ್ಲಿ 19 ಜನರ ಜಿಲ್ಲಾ ಸಮಿತಿ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಶಕುಂತಲಾ ಪಾಟೀಲ್, ಉಪಾಧ್ಯಕ್ಷರಾಗಿ ಶ್ಯಾಮಲಾ ಕಲಾಲ್ಬಂಡಿ, ಶಕುಂತಲಾ ದೇಸಾಯಿ, ವನಜಾಕ್ಷಿ, ಸಿದ್ದೇಶ್ವರಿ, ಕಾರ್ಯದರ್ಶಿಯಾಗಿ ವರಲಕ್ಷ್ಮಿ, ಸಹ ಕಾರ್ಯದರ್ಶಿಯಾಗಿ ಸುನಂದಾ ಹಿರೇಮಠ್, ಗಿರಿಜಾ ಕಿಲ್ಲೇದ್, ಶಾಂತಕುಮಾರಿ, ಖಜಾಂಚಿಯಾಗಿ ಶಹರಾ ಖಾನ್, ಸದಸ್ಯರಾಗಿ ನಾಗರತ್ನ, ಪ್ರಮೀಳಾ, ಸುಲೋಚನಾ, ಶರಣಮ್ಮ, ಅಕ್ಕಮ್ಮ ಸೇರಿ 3 ಸ್ಥಾನಗಳನ್ನು ಖಾಲಿ ಬಿಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಸಂಘಟನೆ ವಿಸ್ತರಣೆ ತಕ್ಕ ಹಾಗೆ ಸ್ಥಾನಮಾನ ತುಂಬಿಕೊಳ್ಳಲಾಗುವುದು ಎಂದು ಅಧ್ಯಕ್ಷರಾದ ಶಕುಂತಲಾ ಪಾಟೀಲ್ ತಿಳಿಸಿದರು.
ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ಸ್ವಾಮಿನಾಥನ್ ವರದಿ ಜಾರಿಗೊಳಿಸುವ ಭರವಸೆ ನೀಡಿತ್ತು. ಆದರೆ ಅಧಿಕಾರಕ್ಕೆ ಬಂದು 11 ವರ್ಷಗಳು ಕಳೆದರೂ ಇದುವರೆಗೂ ಜಾರಿಗೊಳಿಸದೇ ಇರುವ ನಡೆಯನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ ಚುನ್ನಪ್ಪ ಪೂಜಾರಿ ಖಂಡಿಸಿದ್ದಾರೆ.
ಈ ಕುರಿತು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರೈತರ ಪರ, ದೇಶದ ಜನತೆಯ ಪರ ಕೆಲಸ ಮಾಡಲು ಬಿಜಿನೆಸ್ಗೆ ಇಳಿದಿದ್ದು, ತುಂಗಭದ್ರಾ ಕ್ರಸ್ಟ್ ಗೇಟ್ ಮುರಿದು ವರ್ಷವೇ ಗತಿಸಿದರೂ ಕೂಡ ಗೇಟ್ಗಳನ್ನು ಬದಲಿಸುವುದಕ್ಕೆ ಸರ್ಕಾರ ಮುಂದಾಗಲಿಲ್ಲ. ಈಗಾಗಲೇ ಸುಮಾರು 25ರಿಂದ 30 TMC ಹೂಳು ತುಂಬಿಕೊಂಡಿದ್ದು, 105 TMC ನೀರು ಡ್ಯಾಂನಲ್ಲಿ ಸಂಗ್ರಹವಾಗುತ್ತಿತ್ತು. ಈಗ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯಿಂದಾಗಿ 80 TMCಗೆ ಬಂದಿದೆ. ಇದು ಯಾರಿಗೆ ಲಾಭ? ನಂತರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶರಣಪ್ಪ ಮರಳಿ ಮಾತನಾಡಿ, ಸ್ವಾಮಿನಾಥನ್ ವರದಿ ಯಥಾವತ್ತಾಗಿ ಜಾರಿಗೊಳಿಸುವ ಭರವಸೆ ಕೇಂದ್ರ ಸರ್ಕಾರ ನೀಡಿತ್ತು. ಆದರೆ ಭರವಸೆ ಹುಸಿಯಾಗಿದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ರೈತರನ್ನು ಸಂಪೂರ್ಣ ನಿರ್ಲಕ್ಷಿಸಿ ದ್ವಂದ್ವ ನೀತಿ ಅನುಸರಿಸುತ್ತಿರುವುದರಿಂದ ರೈತರ ಬದುಕು ಕಷ್ಟಕರ ಆಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷ ಮಹೇಶ್ ಗೌಡ ಎಂ ಸುಬೇದಾರ್, ಜಿಲ್ಲಾ ಉಪಾಧ್ಯಕ್ಷ ರಾಮಯ್ಯ ಜವಳಗೆರ, ತಾಲೂಕಾಧ್ಯಕ್ಷ ನಾಗಪ್ಪ ಬೂದಿವಾಳ್, ಕೋಶಾಧ್ಯಕ್ಷ ನರಿಯಪ್ಪ ಪೂಜಾರಿ, ಸಂಜೀವ್ ಆವಣ್ಣನವರ್ ಬೆಳಗಾವಿ, ವೆಂಕಟೇಶ್ ರತ್ನಾಪುರ ಹಟ್ಟಿ, ರಸೂಲ್ ಸಾಬ್ ತಹಸೀಲ್ದಾರ್ ಕಮತಗಿ, ಲಾಲ್ ಸಾಬ್ ನಾಡಗೌಡ, ಮಾನಯ್ಯ ಅಂಕುಸದೊಡ್ಡಿ, ಬಸನಗೌಡ ಪೇಲಾ ಹುನಗುಂದ, ನರಸಿಂಹರಾವ್, ಅಮರೇಶ್ ಚಾಗ್ಬಾವಿ, ಪಂಪಯ್ಯಸ್ವಾಮಿ ಬೂದಿವಾಳ್, ವಜ್ರಪ್ಪ ಸೇರಿದಂತೆ ಅನೇಕರಿದ್ದರು.
ಹೋರಾಟ ಮಾಡೋದು ಇದು ತುಂಗಭದ್ರಾ ಇರ್ಬೋದು, ರಾಜ್ಯವ್ಯಾಪಿ ಗೇಟುಗಳು ಇವತ್ತು ಕಾವೇರಿ ಹಿಡ್ಕೊಂಡು ಇಡೀ ರಾಜ್ಯವ್ಯಾಪಿ ಡ್ಯಾಮ್ಗಳಲ್ಲಿ ಸಾಕಷ್ಟು ಹೂಳು ಬಿದ್ದೈತಿ. ನಿಮ್ಮಲ್ಲೇನ ಸುಮಾರು ತುಂಗಭದ್ರೆ ಒಳಗೆ 130 TMC ಇದ್ದ ಬರೀ 105 TMC ನೀರನ್ನು ಇವತ್ತು ಸ್ಟೋರೇಜ್ ಮಾಡ್ತಕ್ಕಂಥ 25 TMC ಹೂಳು ಎತ್ತಕ್ಕಂಥದ್ದು ಆಗಬೇಕಾಗೈತಿ. ಅದೇ ರೀತಿಯಾಗಿ ಈಗ ಅವರ ಗೇಟ್ ಸಂಬಂಧ ಇನ್ನು 80 TMC ಮಾತ್ರ ನೀರು ಹಿಡಿದಿರ್ತಕ್ಕಂಥ ಇವೆಲ್ಲ ಎಷ್ಟ ರೈತರ ಮೇಲೆ ಮಾಡ್ತಕ್ಕಂಥ ಅನ್ಯಾಯ. ಇದು ರೈತರಿಗೆ ಅಷ್ಟೇ ಅಲ್ಲ, ಇಡೀ 3 ರಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ದೊಡ್ಡ ಡ್ಯಾಮು. ಅದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸರ್ಕಾರ ಇವತ್ತ ತಾವ ನಮ್ಮಂಥ ರೈತರ ಮೇಲೆ ಗೋರಿ ಮೇಲೆ ರಾಜಕಾರಣ ಮಾಡ್ದ ರೈತರ ಅನ್ನ ಉಣ್ತಕ್ಕಂಥ ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರಗಳ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವತ್ತು ಅನ್ನಕ್ಕೆ ಬೆಲೆ ಕೊಡ್ತಕ್ಕಂಥದ್ದು ಆಗ್ಬೇಕು. ಯಾಕಂದ್ರೆ ಭತ್ತಕ್ಕಾಗಿ ಈ ಭಾಗದಲ್ಲಿ ಸಾಕಷ್ಟು ತಾವೆಲ್ಲ ಭತ್ತವನ್ನು ಬೆಳಿತಾರ. ಭತ್ತ ಬೆಳೆದಂಥ ಬೆಳೆಗೆ ಯೋಗ್ಯವಾದ ರೇಟ್ ಇಲ್ಲ. ಮಿನಿಮಮ್ ಇವತ್ತ ಒಂದು 4-5 ಸಾವಿರ ರೂಪಾಯಿ ರೇಟ್ ಆಗಬೇಕು ಅನ್ನುವಂಥ ಭರವಸೆ ಇದ್ದಾಗ ಕೂಡ ಸರ್ಕಾರ ಮಾಡಿರ್ತಕ್ಕಂಥ ಏನ ತಾವ ರೇಟ್ ಖರೀದಿ ಕೇಂದ್ರ ಐತಿ, ಅದನ್ನು ಕೂಡ ನಾವು ಹೋರಾಟ ಮಾಡಿ ಸರ್ಕಾರಕ್ಕೆ ಮನವರಿಕೆ ಮಾಡಿ ಕೊಟ್ಟಾಗ ಪ್ರಾರಂಭ ಮಾಡ್ತಕ್ಕಂಥದ್ದು ಅದು ಇಂತಿಷ್ಟ ತಗೋಬೇಕು ಅಂತ ಅನ್ನುವಂಥದ್ದು ತಾವೆಲ್ಲ ಒಂದು ಪಾಲಿಸಿಯನ್ನು ಮಾಡಿದಾರೆ. ಇವೆಲ್ಲ ರೈತ ವಿರೋಧಿ ಪಾಲಿಸಿಗಳದಾವು. ಇವತ್ತು ಸರ್ಕಾರ ಬರೇ ಗ್ಯಾರಂಟಿ ಹೆಸರು ಹೇಳಿ ನಮ್ಮನ್ನೆಲ್ಲ ಕೂಡ ಇವತ್ತು ರೈತರ ನಾಶ ಮಾಡ್ತಕ್ಕಂಥದ್ದಾಗತ್ತೆ.
ಇಂದಿನ ವಿದ್ಯಾರ್ಥಿಗಳು ಮತ್ತು ಯುವಕರಿಗೆ ಯೋಗ ಅತ್ಯಂತ ಮಹತ್ವವಾಗಿದ್ದು, ಯೋಗದಿಂದ ಮಾನಸಿಕ ಮತ್ತು ದೈಹಿಕ ಶಕ್ತಿ ವೃದ್ಧಿಯಾಗುತ್ತದೆ ಎಂದು ಯೋಗಪಟು ಹಾಗೂ ಮುಳ್ಳೂರು ಯು ಶಾಲೆಯ ಶಿಕ್ಷಕರಾದ ತಿಪ್ಪಣ್ಣ ನೈನಾಪುರ್ ಹೇಳಿದರು.
ತಾಲೂಕಿನ ಕಲ್ಮಂಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶ್ರೀ ಚನ್ನಮಲ್ಲಿಕಾರ್ಜುನ ಗ್ರಾಮಾಭಿವೃದ್ಧಿ ಸಮಿತಿ ಹಾಗೂ ಸ್ನೇಹ ಸಿರಿ ಟ್ರಸ್ಟ್ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಯೋಗ ತರಬೇತಿ ನೀಡಿ ಮಾತನಾಡುತ್ತಾ, ಯೋಗದಿಂದ ಅನೇಕ ಲಾಭಗಳಿವೆ. ಇಂದು ಇಡೀ ಜಗತ್ತು ಇದನ್ನು ಅರ್ಥ ಮಾಡಿಕೊಂಡಿದೆ. ವಿದ್ಯಾರ್ಥಿ ಯುವಕರು ನಿತ್ಯವೂ ಯೋಗಾಭ್ಯಾಸಗಳನ್ನು ಮಾಡುವುದರಿಂದ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸದೃಢರಾಗುತ್ತಾರೆ. ದಿನಂಪ್ರತಿ ನಿತ್ಯ ಕರ್ಮಗಳ ಜೊತೆಗೆ ಯೋಗ ಪ್ರಾಣಾಯಾಮ ಅಭ್ಯಾಸ ಮಾಡುವ ಮೂಲಕ ನಿಮ್ಮ ಮನಸ್ಸನ್ನು ಶುದ್ಧಿಗೊಳಿಸಿಕೊಂಡು ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಕಳೆದ 10 ವರ್ಷಗಳಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿ ವರ್ಷ ಜೂನ್ 21ರಂದು ದಿನಾಚರಣೆಯನ್ನು ಆಚರಣೆಗೆ ತರಲಾಗಿದೆ. ವೇದಗಳ ಕಾಲದಿಂದಲೂ ಇದ್ದ ಯೋಗಶಾಸ್ತ್ರವನ್ನು ಪತಂಜಲಿ ಮುನಿಗಳು ಯೋಗ ಸೂತ್ರಗಳ ಮೂಲಕ ಪರಿಚಯಿಸಿದರು ಎಂದು ಮುಖ್ಯ ಗುರು ಮಲ್ಲಪ್ಪ ಬಾದರ್ಲಿ ಹೇಳಿದರು. ಕನ್ನಡ ಭಾಷಾ ಶಿಕ್ಷಕ ರವಿಚಂದ್ರ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಯೋಗದಿಂದ ಅನೇಕ ಪ್ರಯೋಜನಗಳಿದ್ದು ವಿದ್ಯಾರ್ಥಿಗಳು ನಿತ್ಯವೂ ರೂಢಿ ಮಾಡುವುದರಿಂದ ಆರೋಗ್ಯದ ಜೊತೆಗೆ ಏಕಾಗ್ರತೆಯನ್ನು ಪಡೆದುಕೊಳ್ಳಬಹುದು ಎಂದರು. ತಾವರಗೇರಿಯ ಯೋಗ ಶಿಕ್ಷಣ ತಿಪ್ಪಣ್ಣ ನೈನಾಪುರ ಇವರ ಮಾರ್ಗದರ್ಶನದಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಗೆ ಓಂಕಾರ ಸೂರ್ಯ ನಮಸ್ಕಾರದಿಂದ ಆರಂಭವಾಗಿ ಯೋಗದ ವಿವಿಧ ಆಸನಗಳು, ಪ್ರಾಣಾಯಾಮ ಮತ್ತು ಧ್ಯಾನವನ್ನು ಹೇಳಿಕೊಟ್ಟರು. ಈ ಸಂದರ್ಭದಲ್ಲಿ ಶ್ರೀ ಚನ್ನಮಲ್ಲಿಕಾರ್ಜುನ ಗ್ರಾಮಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ದಯಾನಂದ ಸ್ವಾಮಿ ಹಿರೇಮಠ್, SDMC ಉಪಾಧ್ಯಕ್ಷರಾದ ದೇವಮ್ಮ ನಾಗಪ್ಪ, ಗ್ರಾಮದ ಹಿರಿಯರಾದ ಶರಣೇಗೌಡ ಹಳೆಮನಿ, ಶರಣೇಗೌಡ ಪೊಲೀಸ್ ಪಾಟೀಲ್, ಸ್ನೇಹ ಸಿರಿ ಟ್ರಸ್ಟ್ನ ಉಪಾಧ್ಯಕ್ಷರಾದ ಅಯ್ಯನಗೌಡ, ಗ್ರಾಮದ ಹಿರಿಯರಾದ ಶರಣೇಗೌಡ ಕುಲಕರ್ಣಿ, ಸೋಮಲಿಂಗಪ್ಪ ತಾವರಗೇರಿ, ಆಂಜನೇಯ ಶೆಟ್ಟಿ, ಶಿಕ್ಷಕರಾದ ಸುಭಾಷ್ ಪತ್ತಾರ್, ವೀರೇಶ್ ಗೋನ್ವಾರ್, ಎಂ ಮಾರುತಿ, ರೂಪಾ, ಶರಣಬಸವ ಕುಲಕರ್ಣಿ, ಮಹಾಂತೇಶ್ ಕುಲಕರ್ಣಿ, ನಾಗರಾಜ್ ಸೇರಿದಂತೆ ಗ್ರಾಮದ ಹಿರಿಯರು, ಯುವಕರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಜೋಳ ಖರೀದಿಗೆ ಇನ್ನೂ 6 ದಿನ ಬಾಕಿ, ರೈತರಲ್ಲಿ ಆತಂಕ. ಅಧಿಕಾರ ಮುಖ್ಯವಲ್ಲ, ಅಧಿಕಾರದಲ್ಲಿದ್ದಾಗ ಮಾಡುವ ಕೆಲಸಗಳು ಶಾಶ್ವತ. ಆರ್ ಬಸನಗೌಡ ತುರ್ವಿಹಾಳ್. ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಅಧ್ಯಕ್ಷರಾಗಿ ಶಕುಂತಲಾ ಪಾಟೀಲ್, ಕಾರ್ಯದರ್ಶಿಯಾಗಿ ವರಲಕ್ಷ್ಮಿ ಆಯ್ಕೆ. ಸ್ವಾಮಿನಾಥನ್ ವರದಿ ಜಾರಿಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ಒತ್ತಾಯ. ಯೋಗದಿಂದ ಮಾನಸಿಕ ದೈಹಿಕ ಶಕ್ತಿ ವೃದ್ಧಿ, ತಿಪ್ಪಣ್ಣ ನೈನಾಪುರ್.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. 2025-26ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ 10ನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ CBSE ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ.
ನರ್ಸರಿಯಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಾಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ ಎಲ್ಎಬಿ ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ 16 ವರ್ಷಗಳಿಂದ 10ನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ 3, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇಂದಿರಾ ಪ್ರಿಯದರ್ಶಿನಿ ಸೆಂಟ್ರಲ್ ಸ್ಕೂಲ್, ಇಂಗ್ಲಿಷ್ ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number 9845957019 ಇಂದೇ ಸಂಪರ್ಕಿಸಿ.
S news, ಇದು ನಿಮ್ಮ ಧ್ವನಿ.